ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಓರ್ವ ಯುವತಿ, ಆಕೆಯ ಹಿಂದೆ ಅಧಿಕಾರಿಗಳ ಪಡೆ. ಆ ಯುವತಿ ಅಥವಾ ಆ ಮಹಿಳೆ ಎತ್ತರ ಬರೀ ಮೂರು ಅಡಿ ಎರಡು ಇಂಚು ಉದ್ದ ಅಷ್ಟೆ. ಆ ಎತ್ತರದ ಆ ಯುವತಿಯನ್ನ ಅಧಿಕಾರಿಗಳ ಪಡೆ ಸದಾಕಾಲ ಹಿಂಬಾಲಿಸುತ್ತೆ. ಪೊಲೀಸ್ ಅಧಿಕಾರಿಗಳ ಪಡೆಯೂ ಇರುತ್ತೆ. ಎಲ್ಲೆಲ್ಲಿ ಹೋಗ್ತಾರೆ ಎಲ್ಲ ಕಡೆಗಳಲ್ಲೂ ಕೂಡ ಅಧಿಕಾರಿಗಳು ಸೆಲ್ಯೂಟ್ ಮಾಡ್ತಾರೆ, ಅವರಿಗೆ ಗೌರವವನ್ನು ಕೊಡ್ತಾರೆ. ಇನ್ನು ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಇವರು ನನ್ನ ಜೊತೆಗೆ ಕೆಲಸವನ್ನ ಮಾಡಬೇಕು ಎನ್ನುವ ರೀತಿಯಲ್ಲಿ ಬಯಸ್ತಾರೆ. ಅದೇ ರೀತಿಯಾಗಿ ರಾಜ್ಯದ ಮುಖ್ಯಮಂತ್ರಿಗಳ ಜೊತೆಗೆ ಇವರು ಕೆಲಸವನ್ನು ಮಾಡಿ ಸೈ ಅನಿಸಿಕೊಳ್ತಾರೆ. ಸಹಜವಾಗಿ ಇಷ್ಟೆಲ್ಲ ಕೇಳಿದ್ಮೇಲೆ ಇವ್ರ ಬಗ್ಗೆ ನಿಮಗೊಂದು ಕುತೂಹಲ ಇದ್ದೇ ಇರುತ್ತೆ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಫೋಟೋ ವೈರಲ್ ಆದಾಗಲೂ ಕೂಡ ನಿಮ್ಮಲ್ಲಿ ಸಾಕಷ್ಟು ಪ್ರಶ್ನೆ ಇರುತ್ತೆ, ಇವ್ರು ಯಾರು ಹಾಗಾದ್ರೆ, ಯಾಕೆ ಅಧಿಕಾರಿಗಳು ಈ ಪರಿಯಾದಂಥ ಗೌರವ ಮರ್ಯಾದೆ ಕೊಡ್ತಾರೆ, ಅವ್ರು ಮಾಡಿರುವಂಥ ಸಾಧನೆ ಎಂಥದ್ದು ಅಂತ. ಇವತ್ತಿನ ಈ ಸ್ಟೋರಿಯಲ್ಲಿ ಅವರ ಬದುಕಿನ ಕಥೆಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನೀವು ತುಂಬಾ ಡಿಮೋಟಿವೇಟ್ ಆಗಿದ್ರೆ ಇಂಥವರ ಬದುಕಿನ ಕತೆ ನಿಮ್ಮಲ್ಲಿ ಸ್ಫೂರ್ತಿ ತುಂಬುತ್ತೆ ಅನ್ನೋದು ನನ್ನ ನಂಬಿಕೆ. ಹಿಂದೆ ಒಮ್ಮೆ ಇವ್ರ ಬಗ್ಗೆ ಒಂದಷ್ಟು ವಿವರವನ್ನ ಕೊಟ್ಟಿದ್ದೆ, ಇದೀಗ ಮತ್ತೊಮ್ಮೆ ಅವರ ಬದುಕಿನ ಕಥೆಯನ್ನ ನೆನಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇನೆ. ನಮ್ಮ ಪ್ರೀತಿಯ ವೀಕ್ಷಕರಿಗೊಂದು ಸಿಹಿ ಸುದ್ದಿ, ಕಡಿಮೆ ಹಣದಲ್ಲಿ ಆರಾಮದಾಯಕವಾಗಿ ಇಡೀ ಜಗತ್ತನ್ನು ಸುತ್ತಿಸೋದಿಕ್ಕೆ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ರೆಡಿಯಾಗಿದೆ. ದೇಶದ ಒಳಗಡೆ ಹೊರಗಡೆ ಎಲ್ಲಿ ಬೇಕಾದ್ರೂ ಸುತ್ತಾಡಬಹುದು. ಈ ಕಂಪನಿಯ ಪ್ಲಸ್ ಏನು ಗೊತ್ತಾ? ಕಡಿಮೆ ಹಣ ಆದ್ರೆ ಅದ್ಭುತ ಸೇವೆ, ಒಳ್ಳೆ ಸೌಕರ್ಯ ಇರುವಂತಹ ಹೋಟೆಲ್, ನೀಟಾದ ಫುಡ್ ವ್ಯವಸ್ಥೆ, ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಂದು ಬಿಡ್ತಾರೆ. ಎಲ್ಲಕ್ಕಿಂತ ಮಿಗಿಲಾಗಿ ಕಂಪನಿಯ ಪ್ರತಿನಿಧಿ ಪ್ರತಿ ಕ್ಷಣ ನಿಮ್ಮ ಜೊತೆಗೆ ಟಚ್ ನಲ್ಲಿ ಇರ್ತಾರೆ. ಬೇರೆ ಬೇರೆ ಆಪ್ಗೆ ಹೋಗಿ ಗೊಂದಲಕ್ಕೊಳಗಾಗುವ ಬದಲು ನೇರವಾಗಿ ಇವರನ್ನ ಕಾಂಟ್ಯಾಕ್ಟ್ ಮಾಡಿ. ಬೆಂಗಳೂರು, ದುಬೈ, ಅಂಡಮಾನ್, ಶ್ರೀಲಂಕಾ ಇಲ್ಲೆಲ್ಲ ಇವರ ಬ್ರಾಂಚ್ ಇದೆ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಡಿಸ್ಪ್ಲೇ ಆಗ್ತಿದೆ. ಬಂಧುಗಳೇ, ನಮ್ಗೆಲ್ಲವೂ ಸರಿಯಾಗಿದ್ರು ಕೂಡ ನಾವು ಸದಾಕಾಲ ಕೊರಗ್ತಾ ಇರ್ತೀವಿ, ನಮಗೆ ಹಾಗೆ ಮಾಡೋಕ್ಕಾಗಲ್ಲ, ಹೀಗೆ ಮಾಡೋದಕ್ಕಾಗೋದಿಲ್ಲ ಅಂತ. ಆದ್ರೆ ಒಮ್ಮೊಮ್ಮೆ ಏನಾಗ್ಬಿಡುತ್ತೆ, ದೇಹದಲ್ಲಿ ಸಾಕಷ್ಟು ನ್ಯೂನತೆ ಇದ್ರೂ ಕೂಡ ಇಂಥವರು ಸಾಧನೆಯನ್ನ ಮಾಡಿ ನಮಗೊಂದು ಕಪಾಳಕ್ಕೆ ಬಾರಿಸ್ಬಿಡ್ತಾರೆ ಅವರ ಸಾಧನೆಯ ಮೂಲಕ. ನೋಡಿ, ನಾವೇ ಮಾಡಿದ್ದೀವಿ, ನಿಮ್ಗೆ ಯಾಕೆ ಸಾಧ್ಯ ಆಗ್ತಿಲ್ಲ, ಎದ್ದು ನಿಲ್ಲಿ, ಸಾಧನೆಯ ಕಡೆಗೆ ಹೊರಡಿ ಎನ್ನುವ ರೀತಿಯಲ್ಲಿ. ಈಗ ಇವರ ಆ ಬದುಕಿನ ಕಥೆಯನ್ನ ಆರಂಭಿಸೋಣ. ಬಂಧುಗಳೇ, ಇವರ ಹೆಸರು arti dogra ಅಂತ. ಆರಂಭದಲ್ಲೇ ಇವರು ಯಾರು ಅಂತ ಹೇಳಿಬಿಡ್ತೀನಿ. ಇವರು ಓರ್ವ I A S ಅಧಿಕಾರಿ. ಬರೀ I A S ಅಧಿಕಾರಿ ಅಲ್ಲ, ಇವತ್ತು ಅತ್ಯಂತ ಪ್ರಸಿದ್ಧಿ ಪಡೆದಿರುವಂಥ I A S ಅಧಿಕಾರಿ, ರಾಜ್ಯದ ಮುಖ್ಯಮಂತ್ರಿಗಳ ಜೊತೆಗೆ ಕೆಲಸವನ್ನ ಮಾಡಿದಂಥವ್ರು. ಇವರು ಟ್ರಾನ್ಸ್ಫರ್ ಆಗ್ತಾರೆ ಅಂದ್ರೆ ಪ್ರತಿಯೊಬ್ಬರು ಕೂಡ ಇವರು ನಮ್ಮ ಜಿಲ್ಲೆಗೆ ಬೇಕು, ನಮ್ಮ ಜಿಲ್ಲೆಗೆ ಬೇಕು ಅಂತ ಪಟ್ಟು ಹಿಡಿದು ಕುಳಿತುಕೋತಾರೆ. ಅಷ್ಟರ ಮಟ್ಟಿಗೆ ಹೆಸರನ್ನ ಮಾಡಿದ್ದಾರೆ. ಆದರೆ ಎತ್ತರ ಮಾತ್ರ ಬರೀ ಮೂರು ಅಡಿ ಎರಡು ಇಂಚು ಉದ್ದ. ಇವತ್ತು ಆರಾಮಾಗಿ ಇವರು I A S ಅಧಿಕಾರಿ, ಮುಖ್ಯಮಂತ್ರಿಗಳ ಜೊತೆ ಕೆಲಸವನ್ನ ಮಾಡಿದ್ದಾರೆ, ಹಾಗೆ ಹೆಸರು ಮಾಡಿದ್ದಾರೆ, ಹೀಗೆ ಹೆಸರು ಮಾಡಿದ್ದಾರೆ ಅಂತ ಸುಲಭವಾಗಿ ಹೇಳಿಬಿಡ್ತೀವಿ. ಆದರೆ ಅದರ ನಡುವೆ ಅವರು ಅನುಭವಿಸಿರುವಂತಹ ಆ ಅವಮಾನ, ಜನರ ಆ ಮೂದಲಿಕೆ ಅದು ಸಾಮಾನ್ಯ ಇರಲೇ ಇಲ್ಲ. ಆದ್ರೆ ಅದ್ಯಾವುದಕ್ಕೂ ಕೂಡ ಕಿವಿಗೊಡದೆ ಇವತ್ತು ಈ ಎತ್ತರಕ್ಕೆ ಬಂದು ನಿಂತಿದ್ದಾರೆ. ಮುಂದುವರೆ ಇವರು ಮೂಲತಃ ಉತ್ತರಾಖಂಡ ಡೆಹ್ರಾಡೂನ್ ಭಾಗದವರು. ಹುಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ.
ಹುಟ್ಟುವಾಗ ಚೆನ್ನಾಗೇ ಇದ್ರು. ಇವರ ತಂದೆ ಕರ್ನಲ್ ರಾಜೇಂದ್ರ ಅಂತ ಸೇನೆಯಲ್ಲಿ ಕೆಲಸವನ್ನ ಮಾಡಿದಂಥವ್ರು, ತಾಯಿ ಕೂಡ ಒಂದು ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯಿನಿಯಾಗಿ ಕೆಲಸವನ್ನ ಮಾಡಿದಂಥವ್ರು. ಹುಟ್ಟುವಾಗ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ, ಚೆನ್ನಾಗೇ ಇದ್ರು, ಎಲ್ಲ ಮಕ್ಕಳ ರೀತಿಯಲ್ಲೇ ಇದ್ರು. ಬೆಳೀತಾ ಬೆಳೀತಾ ಅಂದ್ರೆ ವಯಸ್ಸು ಆಗ್ತಾ ಆಗ್ತಾ ವಯಸ್ಸೇನೋ ಜಾಸ್ತಿ ಆಗೋದಿಕ್ಕೆ ಶುರುವಾಯಿತು, ಆದರೆ ಇವರ ದೇಹ ಮಾತ್ರ ಬೆಳೀಲೇ ಇಲ್ಲ. ತಂದೆ ತಾಯಿಗೆ ಅನುಮಾನ ಬಂದು ಡಾಕ್ಟರ್ ಹತ್ರ ಕರ್ಕೊಂಡು ಹೋದಾಗ ಡಾಕ್ಟರ್ ಕೂಡ ಇವರನ್ನ ಡಿಮೋಟಿವೇಟ್ ಮಾಡೋ ರೀತಿಯಲ್ಲಿ ಮಾತಾಡ್ಬಿಡ್ತಾರೆ. ನಿಮ್ಮ ಮಗಳು ಇನ್ನು ಜಾಸ್ತಿ ಹೈಟ್ ಬೆಳೆಯೋದಿಲ್ಲ, ಇನ್ನು ಅವರು ಬದುಕೋದು ಕೂಡ ಜಾಸ್ತಿ ದಿನ ಇಲ್ಲ ಅನ್ನುವ ರೀತಿಯಲ್ಲಿ ಡಾಕ್ಟರ್ ಹೇಳಿಬಿಡ್ತಾರೆ. ನೀವು ಹೀಗಾಗಿ ಇನ್ನೊಂದು ಮಗು ಮಾಡ್ಕೊಳ್ಳೋದು ಉತ್ತಮ ಅನ್ಸ ಅನ್ಸುತ್ತೆ. ಈ ಮಗು ಮೇಲೆ ನೀವು ವಿಪರೀತವಾದಂತಹ ಪ್ರೀತಿ, ಅಕ್ಕರೆ ಎಲ್ಲವನ್ನೂ ಕೂಡ ಕೊಡೋದಕ್ಕೆ ಶುರು ಮಾಡ್ಕೊಳ್ತೀರಿ, ಆದರೆ ಮುಂದೊಂದಿನ ನೋವು ಅನುಭವಿಸಬೇಕಾಗತ್ತೆ. ಕಾರಣ, ಹೆಚ್ಚು ದಿನ ಬದುಕುವಂಥ ಸಾಧ್ಯತೆ ಕಡಿಮೆ ಇದೆ. ಬದುಕಿದ್ರೂ ಕೂಡ ಎಷ್ಟು ವರ್ಷ ಅಂತ ಗ್ಯಾರಂಟಿ ಕೊಡೋದಕ್ಕೂ ಸಾಧ್ಯ ಆಗೋದಿಲ್ಲ. ಹಾಗೆ ಜೀವನ ಪೂರ್ತಿ ಕುಬ್ಜಿಯಾಗಿ ಇರ್ತಾರೆ, ಜಾಸ್ತಿ ಎತ್ತರ ಬೆಳೆಯೋದಿಲ್ಲ ಅಂತ ಡಾಕ್ಟರ್ ಹೇಳ್ತಾರೆ. ಅವತ್ತು ತಂದೆ ತಾಯಿ ಯಾವ ಡಿಸಿಷನ್ ಬೇಕಾದರೂ ತೆಗೆದುಕೊಳ್ಳಬಹುದಿತ್ತು, ಆದರೆ ಅವರು ತೆಗೆದುಕೊಂಡಂಥ ನಿರ್ಧಾರವೇ ಬೇರೆ. ಮೊದಲು ಅವರು ತೆಗೆದುಕೊಂಡಂಥ ನಿರ್ಧಾರ ಅಂದರೆ, ನಮ್ಮ ಮಗಳು ಕುಬ್ಜೆ ಹೌದು, ಆದರೆ ನಾವಿದನ್ನ ಒಪ್ಕೊಳ್ಬೇಕು, ಮಾನಸಿಕವಾಗಿ ನಾವಿದಕ್ಕೆ ರೆಡಿ ಆಗಬೇಕು. ಜೊತೆಗೆ ನಾವು ಇನ್ನೊಂದು ಮಕ್ ಮಗುವನ್ನ ಮಾಡ್ಕೊಳ್ಬಾರ್ದು. ಮಗು ಮಾಡ್ಕೊಂಡ್ವಿ ಅಂತಾದ್ರೆ ನಾವು ಪ್ರೀತಿಯಲ್ಲಿ ಭೇದ ಭಾವ ಮಾಡುವಂಥ ಸಾಧ್ಯತೆ ಇರುತ್ತೆ ಅಥವಾ ವ್ಯತ್ಯಾಸ ಆಗುವ ಸಾಧ್ಯತೆ ಇರುತ್ತೆ. ಜೊತೆಗೆ ಇನ್ನೊಂದು ಮಗು ಮಾಡ್ಕೊಂಡ್ವಿ ಅಂತಾದ್ರೆ ಈಕೆಯ ಕಡೆಗೆ ಗಮನವನ್ನ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಎನ್ನುವ ಕಾರಣಕ್ಕಾಗಿ ಇನ್ನೊಂದು ಮಗು ಮಾಡ್ಕೊಳ್ಳುವಂಥ ನಿರ್ಧಾರದಿಂದಲೂ ಕೂಡ ಹಿಂದೆ ಸರಿತಾರೆ. ಅವರು ಕೊನೆಯದಾಗಿ ತೆಗೆದುಕೊಂಡಂಥ ನಿರ್ಧಾರ ಅಂದ್ರೆ, ನಮ್ಮ ಮಗಳು ಕುಬ್ಜೆ ಆಗಿರಬಹುದು, ಆದರೆ ಪ್ರತಿಯೊಬ್ಬರೂ ಕೂಡ ನಮ್ಮ ಮಗಳ ಕಡೆಗೆ ತಲೆ ಬಗ್ಗಿಸಿ ಸಲ್ಯೂಟ್ ಮಾಡುವ ಹಂತಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿ ಅಂದಿನಿಂದಲೇ ಛಲ ತೊಡ್ತಾರೆ. ಮಗಳು ಬೆಳೀತಾ ಇದ್ದ ಹಾಗೆ ಆಕೆಯ ಒಳಗಡೆ ಸ್ಫೂರ್ತಿ ತುಂಬುವಂತ ಕೆಲಸವನ್ನ ಮಾಡ್ತಾರೆ. ಮೊದಲು ಮಾಡಿದಂಥ ಕೆಲಸ ಏನಪ್ಪ ಅಂದ್ರೆ, ಮಗಳಿಗೆ ತಾನೊಬ್ಬ ಕುಬ್ಜೆ ಎನ್ನುವಂತಹ ಆ ಭಾವನೆ ಬರದ ರೀತಿಯಲ್ಲಿ ತಂದೆ ತಾಯಿ ಬೆಳೆಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. arti dogra ಕೂಡ ಹೀಗೆ ಬೆಳೆಯೋದಿಕ್ಕೆ ಶುರುವಾಗ್ತಾರೆ. ಇನ್ನೇನು ಸ್ಕೂಲ್ ಸೇರಿಸಬೇಕು ಅನ್ನುವ ಸಂದರ್ಭದಲ್ಲಿ ತುಂಬಾ ಜನ ಅವ್ರಿಗೆ ಸಲಹೆ ಕೊಡ್ತಾರಂತೆ, ನಿಮ್ಮ ಮಗಳನ್ನ ನಾರ್ಮಲ್ ಶಾಲೆ ಕಳಿಸ್ಬೇಡಿ, ಅಲ್ಲಿ ಅವಮಾನವನ್ನು ಅನುಭವಿಸುವ ಸಾಧ್ಯತೆ ಇರುತ್ತೆ, ಇದರಿಂದ ನಿಮ್ಮ ಮಗಳು ಡಿಪ್ರೆಷನ್ಗೆ ಹೋಗಬಹುದು, ಹೀಗಾಗಿ ಮನೆಗೆ ಟೀಚರ್ಸನ್ನ ಕರೆಸಿ ಆ ರೀತಿಯಾಗಿ ಏನಾದರೂ ಒಂದು ವ್ಯವಸ್ಥೆಯನ್ನ ಮಾಡಿ ಎನ್ನುವ ರೀತಿಯಲ್ಲಿ ತುಂಬಾ ಜನ ಸೂಚನೆ ಕೊಡ್ತಾರೆ. ಆದರೆ arti dogra ತಂದೆ ತೆಗೆದುಕೊಂಡಂತ ನಿರ್ಧಾರ ಅಂದ್ರೆ ಇಲ್ಲ, ನಾರ್ಮಲ್ ಸ್ಕೂಲಿಗೆ ನಾರ್ಮಲ್ ಕಾಲೇಜಿಗೆ ಕಳಿಸ್ಬೇಕು. ಇವತ್ತೊಂದಷ್ಟು ಅವಮಾನ ಆಗಬಹುದು, ಒಂದಷ್ಟು ಜನ ಮೂದಲಿಸಬಹುದು, ಅದು ಈಗಲೇ ಅನುಭವಕ್ಕೆ ಬರಬೇಕು. ನಾವು ಮನೆ ಒಳಗಡೆ ಕೂಡ ಹಾಕೊಂಡು ಬಿಟ್ಟು ಒಂದು ದಿನ ಹೊರಗಡೆ ಹೋದಾಗ ದಿಢೀರಂತ ಹೇಳಿ ಅವಮಾನ ಮೂದಲಿಕೆ ಎಲ್ಲವೂ ಕೂಡ ಶುರುವಾಗ್ಬಿಟ್ರೆ ಅದನ್ನ ಫೇಸ್ ಮಾಡೋದು ಬಹಳ ಕಷ್ಟ ಅಂತ ಒಂದೊಳ್ಳೆ ನಿರ್ಧಾರ ತೆಗೆದುಕೊಳ್ತಾರೆ. ನಾರ್ಮಲ್ ಶಾಲೆಗೆ ನಾರ್ಮಲ್ ಕಾಲೇಜಿಗೆ ಕಳಿಸ್ತಾರೆ. ಪ್ರತಿದಿನ arti dogra ಬಂದು ಅಪ್ಪ ಅಮ್ಮನ ಹತ್ರ ಹೇಳ್ತಾ ಇದ್ರಂತೆ, ಇವತ್ತು ನನಗೆ ಅವ್ರು ಹಂಗಂದ್ರು, ಇವ್ರು ಹಿಂಗಂದ್ರು, ಕುಳ್ಳಿ ಕುಳ್ಳಿ ಅಂತ ಛೇಡಿಸ್ಬಿಟ್ರು, ಒಮ್ಮೊಮ್ಮೆ ಟೀಚರ್ಸ್ಗಳು ನನ್ನ ಕುಳ್ಳಿ ಎನ್ನುವ ರೀತಿಯಲ್ಲಿ ಕರೀತಾರೆ ಅಂತ. ಆದರೆ ತಂದೆ ಮಾತ್ರ ಧೈರ್ಯ ತುಂಬ್ತಾನೆ ಹೋಗ್ತಾರೆ. ಅವರೆಲ್ಲರಿಗೂ ಕೂಡ ನಿನ್ನ ಸಾಧನೆಯ ಮೂಲಕವೇ ಉತ್ತರ ಕೊಡಬೇಕು ಹೊರತಾಗಿ ನೀನು ಅಳ್ತಾ ಕೂತ್ರೆ ಯಾವುದೇ ಪ್ರಯೋಜನ ಇಲ್ಲ ಅಂತ ಹೇಳಿ. ಅದೇ ರೀತಿಯಾಗಿ arti dogra ಒಳ್ಳೆ ಎಜುಕೇಶನ್ ಅನ್ನ ಪಡೀತಾರೆ. ಅದಾದ ಬಳಿಕ ಓರ್ವ I A S ಅಧಿಕಾರಿಯನ್ನ ಭೇಟಿಯಾಗ್ತಾರೆ. ಅವರು ಇವರಲ್ಲಿ ಒಂದಷ್ಟು ಭರವಸೆಯನ್ನ ತುಂಬ್ತಾರೆ. ಇವರು ಸೇರಿದಂತೆ ಒಂದು ಗುಂಪು ಭೇಟಿಯಾದ ಸಂದರ್ಭದಲ್ಲಿ ನೀವೇನು ಬೇಕಾದರೂ ಸಾಧನೆ ಮಾಡಬಹುದು, ನೀವು I A S ಅಧಿಕಾರಿ ಅಥವಾ I P S ಅಧಿಕಾರಿ ಇಂಥ ಹುದ್ದೆಗೆ ಬಂದುಬಿಟ್ರೆ ನಿಮ್ಮ ಆ ಇದೇ ಬೇರೆ ಇರುತ್ತೆ ಎನ್ನುವ ರೀತಿಯಲ್ಲಿ ಅವರು ಸ್ಫೂರ್ತಿಯನ್ನು ತುಂಬ್ತಾರೆ. ಆಗ arti dogra ಮನೇಲೂ ಕೂಡ ಬಂದು ಹೇಳ್ತಾರೆ, ನಾನು ಯು ಪಿ ಎಸ್ ಸಿ ಪರೀಕ್ಷೆಗೆ ತಯಾರಿ ನಡೆಸ್ತೀನಿ ಅಂತ ಹೇಳಿ ಅಪ್ಪನೂ ಕೂಡ ಸಾಥನ್ನು ಕೊಡ್ತಾರೆ. ಅದೇ ರೀತಿಯಾಗಿ ಯು ಪಿ ಎಸ್ ಸಿ ಪರೀಕ್ಷೆಗೆ ಹಗಲು ರಾತ್ರಿ ಅನ್ನದ ಶ್ರಮವನ್ನು ಹಾಕ್ತಾರೆ. ಎರಡು ಸಾವಿರದ ಆರರಲ್ಲಿ ಯು ಪಿ ಎಸ್ ಸಿಯನ್ನ ಫಸ್ಟ್ ಅಟೆಂಪ್ಟ್ನಲ್ಲೇ ಕ್ಲಿಯರ್ ಮಾಡ್ತಾರೆ. ಈ ಮೂಲಕ ಎರಡು ಸಾವಿರದ ಆರರಲ್ಲಿ I A S ಅಧಿಕಾರಿಯಾಗಿ ಹೊರಹೊಮ್ಮುತ್ತಾರೆ ಮೂರು ಅಡಿ ಎರಡು ಇಂಚು ಉದ್ದ ಇರುವಂಥ arti dogra. ನಾನು ಅದರ ನಡುವೆ ಅವರು ಅನುಭವಿಸಿದಂಥ ಅವಮಾನವನ್ನು ತುಂಬ ಡ್ರ್ಯಾಗ್ ಮಾಡೋದಕ್ಕೆ ಹೋಗಲಿಲ್ಲ, ನಿಮ್ಗೆ ಅರ್ಥ ಆಗಿರುತ್ತೆ ಅಂದ್ಕೊಳ್ತೀನಿ ಯಾವ ಪರಿಯಾದಂಥ ಅವಮಾನ, ಯಾವ ಪರಿಯಾದಂಥ ಮೂದಲಿಕೆಯನ್ನು ಅನುಭವಿಸಿರ್ತಾರೆ ಅಂತ. ಆದರೆ ಅದೆಲ್ಲದಕ್ಕೂ ಕೂಡ ಸೆಡ್ಡು ಹೊಡೆಯುವ ರೀತಿಯಲ್ಲಿ ಎರಡು ಸಾವಿರದ ಆರರಲ್ಲಿ I A S ಅಧಿಕಾರಿಯಾಗಿ ಹೊರಹೊಮ್ಮುತ್ತಾರೆ. ಆರಂಭದಲ್ಲೇ ಜೋಧ್ಪುರದ ರಾಜಸ್ಥಾನ ಕೇಡರ್ನ I A S ಅಧಿಕಾರಿಯವರು ಜೋಧ್ಪುರ್ನ ಡಿಸ್ಕಾಮ್ನಲ್ಲಿ ಕೆಲಸವನ್ನ ಮಾಡ್ತಾರೆ ಎಂ ಡಿ ಆಗಿ. ನಮ್ಮ ಬೆಸ್ಕಾಂ ಇದ್ದ ಹಾಗೆ ಅಲ್ಲಿ ಡಿಸ್ಕಾಮ್, ಅಲ್ಲೂ ಅದ್ಭುತವಾದಂಥ ಕೆಲಸದ ಮೂಲಕ ಗಮನ ಸೆಳೀತಾರೆ. ಅದಾದ ಬಳಿಕ ಅಜ್ಮೀರ್ನಲ್ಲಿ ಎಸ್ ಡಿ ಎಂ ಆಗಿ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ ಬಿಕಾನೇರ್ನಲ್ಲಿ ಡಿ ಎಂ ಆಗಿ ಕೆಲಸವನ್ನ ಮಾಡ್ತಾರೆ. ಅವರು ಜಿಲ್ಲಾಧಿಕಾರಿಯಾಗಿ ಇದ್ದಂಥ ಸಂದರ್ಭದಲ್ಲಿ ಅದ್ಭುತವಾದಂಥ ಕಾರ್ಯಗಳ ಮೂಲಕ ಗಮನ ಸೆಳೆದಿದ್ರು. ರಾಷ್ಟ್ರಪತಿಗಳಿಂದ ನ್ಯಾಷನಲ್ ಅವಾರ್ಡನ್ನು ಕೂಡ ಪಡೆದುಕೊಂಡಿದ್ರು. ಈ ಬಯಲು ಶೌಚಾಲಯ ನಿರ್ಮೂಲನೆಯಿಂದ ಹಿಡಿದು ಸೀದಾ ಮನೆಗೆ ಹೋಗಿ ಜನರ ಕಷ್ಟವನ್ನ ಆಲಿಸೋದು, ಆದಷ್ಟು ಬಡವರ ಕೈ ಎತ್ತಿ ಹಿಡಿಯುವಂತಹ ಕೆಲಸ, ಜೊತೆಗೆ ವಿಶೇಷ ಚೇತನರ ಕಡೆಗೆ ಹೆಚ್ಚಿನ ಗಮನ, ಹಳ್ಳಿ ಹಳ್ಳಿಗೆ ಹೋಗಿ ಜನರಲ್ಲಿ ಸ್ಫೂರ್ತಿ ತುಂಬುವಂಥ ಕೆಲಸ, ಧೈರ್ಯ ತುಂಬುವಂತಹ ಕೆಲಸ, ಹಾಗೆ ಅವರನ್ನ ಭೇಟಿಯಾಗೋದಕ್ಕೂ ಕೂಡ ಜನರಿಗೆ ಮುಕ್ತ ಅವಕಾಶವನ್ನು ಕಲ್ಪಿಸಿಕೊಟ್ಬಿಟ್ಟಿದ್ರು. ಜಿಲ್ಲಾಧಿಕಾರಿಗಳು ಅಂದ್ರೆ ಯಾವುದೋ ಒಂದು ದೊಡ್ಡ ಇದರಲ್ಲಿ ಇರ್ತಾರೆ ಅನ್ನುವ ರೀತಿಯಲ್ಲೆಲ್ಲ ಆದಷ್ಟು ಜನರಿಗೆ ಮುಕ್ತವಾದಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ರು. ಈ ಮೂಲಕ ಜನರ ನಡುವೆ ಇರುವಂಥ ಅಧಿಕಾರಿ ಅಂತ ಗಮನವನ್ನು ಸೆಳೀತಾರೆ. ಇದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ದಂಥ ಆಗಿನ ರಾಜಸ್ಥಾನ ಸಿ ಎಂ ಅಶೋಕ್ ಗೆಹ್ಲೋಟ್ ನನ್ನ ಜೊತೆಗೆ ಇವರು ಕೆಲಸವನ್ನ ಮಾಡಬೇಕು ಅಂತ ಬಯಸ್ತಾರೆ. ಈ ಕಾರಣಕ್ಕಾಗಿ ಸುದೀರ್ಘ ಅವಧಿಯವರೆಗೆ ಸಿ ಎಂ ಜೊತೆಗೆ ಜಾಯಿಂಟ್ ಸೆಕ್ರೆಟರಿ ಆಗಿ ಕೆಲಸವನ್ನ ಮಾಡ್ತಾರೆ. ಆಗಲೂ ಕೂಡ ಸಿ ಎಂಗೆ ಅದ್ಭುತವಾದಂಥ ಸಲಹೆ ಕೊಡುವ ಮೂಲಕ ಗಮನವನ್ನು ಸೆಳೆದಂಥವರು arti dogra. ಅದಾದ ಬಳಿಕ ಅಲ್ಲಿ ಸರ್ಕಾರ ಚೇಂಜ್ ಆಗುತ್ತೆ, ಅವರನ್ನು I T ಇಲಾಖೆ ಒಂದಕ್ಕೆ ವರ್ಗಾವಣೆ ಮಾಡಲಾಗಿದೆ. ಅಲ್ಲೂ ಕೂಡ ಅದ್ಭುತವಾದಂಥ ಕೆಲಸವನ್ನ ಮಾಡ್ತಿದ್ದಾರೆ. ಇನ್ನು ಇನ್ನೊಂದು ಹೆಗ್ಗಳಿಕೆ ಅಂದ್ರೆ, ಈ ವರ್ಗಾವಣೆ ಮಾಡುವಂಥ ಸಂದರ್ಭದಲ್ಲಿ ವರ್ಗಾವಣೆ ಪಟ್ಟಿಯಲ್ಲಿ ಇವರ ಹೆಸರು ಇತ್ತು ಅಂದ್ರೆ ಪ್ರತಿಯೊಬ್ಬರು ಕೇಳ್ಕೊಳ್ತಾ ಇದ್ರಂತೆ. ಅಂದ್ರೆ ಜನ ಇವ್ರು ನಮ್ಮ ಜಿಲ್ಲೆಗೆ ಬರಬೇಕು, ನಮ್ಮ ಜಿಲ್ಲೆಗೆ ಬರಬೇಕು ಅಂತ ಮನವಿ ಸಲ್ಲಿಸ್ತಾ ಇದ್ರಂತೆ. ಅಂದ್ರೆ ಒಂದು I A S ಅಧಿಕಾರಿಗಳ ಪಟ್ಟಿ ಮಾಡಿದಾಗ ಅತಿ ಹೆಚ್ಚು ನಮ್ಮ ಜಿಲ್ಲೆಗೆ ಬೇಕು ಎನ್ನುವಂಥ ಬೇಡಿಕೆ ಬರ್ತಾ ಇದ್ದಿದ್ದು arti dogra ಅವರಿಗೆ. ಈ ಕಾರಣಕ್ಕಾಗಿ ಹೇಳೋದು, ಹೈಟು ಮತ್ತೊಂದು ಮಗದೊಂದು ಯಾವುದೂ ಕೂಡ ಸಾಧನೆಗೆ ಅಡ್ಡಿ ಆಗೋದಿಲ್ಲ. ನಮ್ಮೊಳಗೊಂದು ಛಲ ಇರಬೇಕು, ನಮ್ಮೊಳಗೊಂದು ಆತ್ಮವಿಶ್ವಾಸ ಇರಬೇಕು, ಮುನ್ನುಗ್ತಾ ಇರಬೇಕು. ಆಗ ಏನನ್ನ ಬೇಕಾದರೂ ಸಾಧಿಸೋಕೆ ಸಾಧ್ಯ. ಯಾಕಂದರೆ ಮೂರು ಅಡಿ ಎರಡು ಇಂಚು ಉದ್ದದ ಆ ಮಹಿಳೆ ಆ ಪರಿಯಾದಂಥ ಅವಮಾನ, ಆ ಪರಿಯಾದಂಥ ಮೂದಲಿಕೆಯ ನಡುವೆ I A S ಅಧಿಕಾರಿಯ ಹಂತಕ್ಕೆ ಹೋಗೋದು ಅಂದರೆ ಅದು ಸಾಮಾನ್ಯ ಸಂಗತಿ ಅಲ್ವೇ ಅಲ್ಲ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.